ಕೃಷಿಗೆ ನೀರು, ರೈತ ಬೆಳೆದ ಬೆಳೆಗೆ ಬೆಂಬಲ ಮತ್ತು ವೈಜ್ಞಾನಿಕ ಬೆಲೆ ಕೊಡುವ ಮೂಲಕ ರೈತರ ಬೆನ್ನೆಲುಬನ್ನ ಗಟ್ಟಿಗೊಳಿಸುವಂತಹ ಕೆಲಸ ಸರ್ಕಾರ ಮಾಡಬೇಕು. ಜನಗಣತಿ ವಿಚಾರದಲ್ಲಿ ಸರ್ಕಾರಕ್ಕೆ ತಾಳ್ಮೆ ಅಗತ್ಯ. 10 ವರ್ಷಕ್ಕೊಮ್ಮೆ ಆರ್ಥಿಕ ಮತ್ತು ಔದ್ಯೋಗಿಕ ಸಮೀಕ್ಷೆಯನ್ನು ನಡೆಸುವಂತಹ ಕೆಲಸ ಸರ್ಕಾರವನ್ನ ಮಾಡಬೇಕು ಎಂದು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿ ತಿಳಿಸಿದ್ದಾರೆ. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಆವರಣದಲ್ಲಿ ಸೋಮವಾರ ನಡೆದ ಶ್ರೀ ನಂಜಾವಧೂತ ಸ್ವಾಮೀಜಿಗಳ 46ನೇ ವರ್ಧಂತಿ ಮಹೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಭಕ್ತರಿಂದ ಗುರುವಂದನೆ ಸ್ವೀಕರಿಸಿ ಮಾತನಾಡಿದರು. ನೀರಾವರಿ ವಿಚಾರದಲ್ಲಿ ಸರ್ಕಾರ ಯಾವುದೇ ತಾರತಮ್ಯ ಮಾಡಬಾರದು. ಅಪ್ಪನ ಭದ್ರಾ ನೀರಾವರಿ ಯೋಜನೆಯಲ್ಲಿ ಶಿರಾ ತಾಲೂಕಿನ 65 ಕೆರೆಗಳು ಸೇರ್ಪಡೆಗೊಂಡಿದ್ದು, ಮತ್ತಷ್ಟು ಕೆರೆಗಳು ಈ ಯೋಜನೆಯಿಂದ ವಂಚಿತವಾಗಿದೆ. ಕೈಬಿಟ್ಟಿರುವ ಕೆರೆಗಳನ್ನು ತಕ್ಷಣ ಅಪ್ಪರ ನೀರಾವರಿ ಯೋಜನೆಗೆ ಒಳಪಡಿಸಬೇಕು. ಎತ್ತಿನಹೊಳೆ ಮತ್ತು ಅಪ್ಪರ ಪುತ್ರ ನೀರಾವರಿ ಯೋಜನೆಗಳ ಕಾಮಗಾರಿ ಆಮೆಗತಿಯಲ್ಲಿ ಸಾಗಿದ್ದು, ಸರ್ಕಾರ ಕಾಮಗಾರಿ ಶೀಘ್ರ ಪೂರ್ಣಗೊಳಿಸುವಂತಹ ಇಚ್ಛಾಶಕ್ತಿ ಪ್ರದರ್ಶಿಸಿ ಕುಡಿಯುವ ನೀರಿನ ಸಮಸ್ಯೆಯಿಂದ ಬಳಲ್ತಾ ಇರುವ ಮಧ್ಯ ಕರ್ನಾಟಕದ ಜಿಲ್ಲೆಗಳಿಗೆ ನೀರು ಹರಿಸುವಂತಹ ಕೆಲಸವನ್ನ ಮಾಡಬೇಕು.
ನಾವು ರೈತರನ್ನ ಉಳಿಸುವಂತ, ರೈತರನ್ನ ಸಸ್ಟೈನಬಿಲಿಟಿ ಅವರಿಗೆ ತುಂಬುವಂತ, ಅವರ ಬೆನ್ನೆಲುಬನ್ನ ಗಟ್ಟಿಗೊಳಿಸುವಂತ ನಿರ್ಧಾರಗಳನ್ನ ಮಾಡದೇ ಇದ್ರೆ, ಅದನ್ನ ನಾವು ನೀರ್ ಕೊಡೋ ಮೂಲಕ ಆಗಿರ್ಬೋದು ಅಥವಾ ಬೆಂಬಲ ಬೆಲೆ ಕೊಡೋ ಮೂಲಕ ಆಗಿರ್ಬೋದು, ವೈಜ್ಞಾನಿಕ ಬೆಲೆ ಕೊಡೋ ಮೂಲಕ ಆಗಿರ್ಬೋದು, ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗ್ತದೆ. ಒಂದು ಪುಟ್ಟ ಇಸ್ರೇಲು ಆ ನೂರಾರು ಯುದ್ಧಗಳನ್ನ ಎದುರಿಸಿ ಆ ಜಗತ್ತಿಗೆ ನಾನು ಆಹಾರ ಪದಾರ್ಥಗಳನ್ನ ರಫ್ತು ಮಾಡ್ತೀನಿ, ಜಗತ್ತಿಗೆ ನಾನು ಕೃಷಿ ಕಲಿಸ್ತೀನಿ ಅಂತ ಹೊರಡ್ತದೆ ಅಂತ ಹೇಳಿದ್ರೆ ನಮ್ ಗತಿ ಏನು? ನಾವು ಇವತ್ತೆಲ್ಲ ನಾವು ವ್ಯವಸಾಯವನ್ನ ಚಿದಾನಂದ ಅವರು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಕೂಡ, ಅಲ್ಲೂ ಕೂಡ ಅವ್ರು ಶಾಸಕರು, ಅಲ್ಲೆಲ್ಲ ಅವ್ರು ನೋಡಿದ್ದಾರೆ. ಅರ್ಧ ಇಂಚು ಕಾಲು ಇಂಚು ನೀರಿನಲ್ಲಿ ಎಷ್ಟು ಉತ್ಕೃಷ್ಟವಾದ ಹಣ್ಣು ತರಕಾರಿಗಳನ್ನ ಅವ್ರು ಬೆಳೀತಾರೆ, ರೇಷ್ಮೆ ಬೆಳೀತಾರೆ, ಹಾಲು ಉತ್ಪಾದನೆ ಅವರೇ ಮೊದಲು. ಅಂದ್ರೆ ನಾವು ಶ್ರಮ ಪಡ್ಲಿಕ್ಕೆ ತಯಾರಿಲ್ಲ. ನಾವು ಕಾಯಕವನ್ನ ನಂಬಿದ್ದೇವೆ, ಆದ್ರೆ ಕಾಯಕ ಮಾಡ್ಲಿಕ್ಕೆ ಸಿದ್ಧರಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಕೃಷಿಕ ವರ್ಗವನ್ನ, ಕೃಷಿಕ ವರ್ಗ ಅಂತ ಹೇಳಿದ್ರೆ ಎಲ್ಲ ಧರ್ಮ ಎಲ್ಲ ವರ್ಗದ ಜನಗಳು ನಾವೆಲ್ಲ ಸೇರಿಗಳು ಅದರಲ್ಲಿ. ಅದರಿಂದ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ ಅದು ಆ ವ್ಯವಸ್ಥೆ ರಾಜ್ಯದಾಗಿರ್ಬೋದು, ಕೇಂದ್ರದಾಗಿರ್ಬೋದು. ಅದರಿಂದ ನಮ್ಮಲ್ಲಿ ಆ ಜಾಗೃತಿ ಬರ್ದೇ ಇದ್ರೆ ಮುಂದೆ ಆಹಾರ ಉತ್ಪಾದನೆಗೆ ಬಹಳ ದೊಡ್ಡ ಆಪತ್ತು ಬರ್ತದೆ. ಇದನ್ನ ವಿಶ್ವಸಂಸ್ಥೆ ಅವಾಗವಾಗ ಎಚ್ಚರಿಸ್ತಾ ಇದೆ ನಮ್ಗೆ. ಅದರಿಂದ ಎಲ್ಲಾ ರಾಷ್ಟ್ರಗಳು ಕೂಡ ಆಹಾರ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಡ್ಬೇಕಾಗ್ತದೆ. ಅದರಲ್ಲೂ ನಮ್ಮ ದೇಶ ಆಹಾರ ಉತ್ಪಾದನೆ ನಿಮ್ಗೆಲ್ಲ ಸ್ವಾವಲಂಬಿಗಳಾಗಿದ್ದೀವಿ ನಾವು. ಇನ್ನೊಂದ 4-5 ವರ್ಷ ಹೋದ್ರೆ ನಮ್ಮಲ್ಲೂ ಕೂಡ ಕೊರತೆ ಉಂಟಾಗ್ತದೆ. ಹಾಗಾಗಿ ಇಂಥ ಯೋಜನೆಗಳನ್ನ, ಅದು ಅಪ್ಪರ್ ಭದ್ರ, ಹೇಮಾವತಿ ಅಥವಾ ಎತ್ತಿನಹೊಳೆ, ಆ ಕಡೆ ಮೇಕೆದಾಟು, ಈ ಕುಮಾರಸ್ವಾಮಿ ಅವರು ಈಗ ಶಿಂಷಾ ಬ್ಯಾಕ್ ವಾಟರ್ ಇಂದ ರಾಮನಗರ ಮತ್ತು ಇನ್ ಕೆಲವು ಮಂಡ್ಯ ಜಿಲ್ಲೆ ಕೆಲವು ತಾಲೂಕುಗಳಿಗೆ ನೀರು ಕೊಡ್ಬೇಕು ಅಂತ ಒಂದು ಯೋಜನೆ ರೂಪಿಸಿ ಅದು ಆನ್ ಗೋಯಿಂಗ್ ನಡೀತಾ ಇದೆ. ಮತ್ತೆ ಹೇಮಾವತಿಯಿಂದ ಕೂಡ ರಾಮನಗರ ಜಿಲ್ಲೆಗೆ ನೀರ್ ತಗೊಂಡು ಹೋಗೋದು ಬಹಳ ದೊಡ್ಡ ವಿರೋಧಗಳ ಮಧ್ಯೆ ಕೂಡ ಅದ್ ನಡೀತಾ ಇದೆ. ನಾನು ಹೋದಾಗೆಲ್ಲ ಹೇಳ್ತಾ ಇರ್ತೀನಿ, ನಮ್ದು 22-23 TMC ಜಿಲ್ಲೆಗೆ ನೀರ್ ಬರ್ಬೇಕಾದ್ರು ಆ 22-23 TMC ನೀರನ್ನ ನಮ್ ಜಿಲ್ಲೆಗೆ ಕೊಟ್ಟು ಆಮೇಲೆ ನೀವೇನಾದ್ರೂ ಮಾಡ್ಕೊಳ್ಳಿ. ಈಗ ಹೋರಾಟ ಶುರುವಾಗಿದ್ದು ಕುಣಗಲ್ನಲ್ಲಿ. ಪಾಪ ವೈಕೆ ರಾಮಯ್ಯ, ಉಚ್ಮಾಸ್ತಿಗೌಡರು ಅವರು ನ್ಯಾಷನಲ್ ಹೈವೇಗೆನೆ ಅಣೆಕಟ್ಟು ಕಟ್ಟಿ ಇದನ್ನ ತಡೆಗೋಡೆ ನಿರ್ಮಾಣ ಮಾಡಿ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡಿದವರು. ಅವರಿಂದ ಇವತ್ತು ನಾವೆಲ್ಲ ನೀರ್ ನೋಡ್ತಾ ಇದ್ವಿ. ಶಿರಾದವ್ರು ನಮ್ದು ಅಲೋಕೇಶನ್ ಇಲ್ಲ, ನಮ್ದೆಲ್ಲ ಏನು ಯಾವ ಬೇಸಿನ್ ಇದು, ಕೃಷ್ಣಾ ಬೇಸಿನ್. ನಾವು ಕೃಷ್ಣಾ ಬೇಸಿನ್ ಇರೋರು. ಈ ರಂಗನಾಥಪ್ಪನವರು, ಈ ಜಯಚಂದ್ರ ಅವರು, ಈ ಮೂಡ್ಲಿಗಿರಿಯಪ್ಪನವರು. ಮೂಡ್ಲಿಗಿರಿಯಪ್ಪ ಮೊದ್ಲು ಆ ಚಂದ್ರನವ್ರು, ನಮ್ ಚಂದ್ರನವ್ರು ಹೊರಟೋದ್ರು ಸೀನಣ್ಣವ್ರ ಜೊತೆ. ಅವ್ರನ್ನ ಪಾಪ ಕಾಲ್ನಡಿಗೆ ಮೂಲಕ ಕರ್ಕೊಂಡು ಹೋಗಿ ಸರ್ವೆ ಮಾಡಿಸುವಂತವ್ರು ಮೂಳಗಿರಿಯಪ್ಪನವ್ರು. ಇವರೆಲ್ಲರ ಹೋರಾಟದ ಫಲದಿಂದ ಇವತ್ತು ನಮ್ ತಾಲೂಕಿಗೆ ಹೇಮಾವತಿ ಬರಲಾಗಿದೆ. ಶಿರಾ ಜನ ನೀರು ಕುಡಿತಾ ಇದ್ದಾರೆ. ಮದ್ಲೂರು ಇವತ್ತು ಸುಮಾರು ಅಲ್ಲಿಂದ ಅಲ್ಲಿ ಬರೋಕೆ ಎಷ್ಟು ಒಂದು 24-25 ಕೆರೆ ಕುಂಟೆಗಳಿರ್ಬೋದಾ ಅಲ್ವಾ? ಕೆರೆ ಕಟ್ಟೆಗಳೆಲ್ಲ ದೊಡ್ಡ ದೊಡ್ಡ ಎಲ್ಲ ಅಲ್ಲಿ ಕೋಡಿ ಬಿದ್ಮೇಲೆ ಇಲ್ಲಿ ನೀರ್ ಬರ್ಬೇಕು ಅಲ್ವಾ ಅಣ್ಣ? ಅವ್ರು ಹೋಗಿ ಕಸ ಕ್ಲೀನ್ ಮಾಡ್ತಿರ್ತಾರ ಪಾಪ ನಮ್ ನರಸಿಂಹಮೂರ್ತಿ ಪ್ರತಿ ಸರಿ ಆ JCB ಅವು ಇವು ತಗೊಂಡೋಗಿ ಬೇಗ ನೀರು ಬರ್ಲಿ ನಮ್ಮೂರಿಗೆ ಅಂತಲ್ಲ. ನಾನ್ ನೋಡ್ತಾ ಇರ್ತೀನಿ. ಬಹಳ ಅಭಿಮಾನ ಅವರಿಗೆ. ಬಹಳ ಕೆಲಸ ಮಾಡ್ತಾ ಇರ್ತಾರೆ ಆ ಊರಿನ ಪರವಾಗಿ. ಅದ್ರಲ್ಲೂ ಆ ಕೆರೆಗೆ ನೀರ್ ಬರ್ಬೇಕು ಅನ್ನುವಂಥದ್ದು ಬಹಳ ಇಂಟ್ರೆಸ್ಟ್ ಅವ್ರಿಗೆ. ಅಲ್ಲಿಗೆ ನೀರ್ ಬಂದ್ರೆ ನಮ್ಗಿನ್ನ ಜಾಸ್ತಿ ನಮ್ಮ ರಘುವೀರ ರೆಡ್ಡಿ ಅವ್ರು ಹೇಳ್ತಾರೆ, ಜಾಸ್ತಿ ಆಂಧ್ರದವ್ರಿಗೆ ಅನುಕೂಲ ಅಂತೇಳಿ. ರೊಳ್ಳೆ, ಈ ಅಗಳಿ ಅವ್ರಿಗೇನೆ ಜಾಸ್ತಿ ಸೀಪೇಜ್ ಬರುವಂತದ್ದು, ಬಾವಿಗಳೆಲ್ಲ ನೀರ್ ಬಂದಿದೆ. ಅದರಿಂದ ಯಾರಿಗಾದ್ರೂ ಉಪಯೋಗ ಆಗ್ಲಿ, ಒಬ್ರು ಉಪಯೋಗ ಆಗ್ತಾ ಇದೆಯಲ್ಲ ಅನ್ನುವಂಥದ್ದು ಬಹಳ ಮುಖ್ಯ. ಮತ್ತೆ ಈಗ ನಮ್ಮ ತಿಪ್ಪಣ್ಣವರು ಹೇಳ್ತಾ ಇದ್ರು, ಇಲ್ಲಿ ಕಾಮಗುಂಡಳ್ಳಿ ಕೆರೆಗೆ ನೀರ್ ಬಂದಿದೆ ಅಣ್ಣ, ಈ ಮುಂದೆ ಕೆರೆ.
ಜಾತಿಗಣತಿ ವಿಚಾರದಲ್ಲಿ ಎಲ್ಲ ಸಮುದಾಯಗಳ ವಿಶ್ವಾಸದೊಂದಿಗೆ ಮುನ್ನಡೆಯುವ ಕೆಲಸ ಸರ್ಕಾರ ಮಾಡಬೇಕು. ಕೋಟ್ಯಾಂತರ ಮನಸ್ಸುಗಳ ಮೇಲೆ ಈ ಜಾತಿಗಣತಿ ಘಾಸಿ ಮಾಡಬಾರದು ಎಂದು ತಿಳಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಮಾತನಾಡಿ, ಶ್ರೀ ಮಠದ ಆರಾಧ್ಯ ದೈವ ಶ್ರೀ ಓಂಕಾರೇಶ್ವರ ಸ್ವಾಮಿಯ ಪ್ರತಿರೂಪವೇ ಶ್ರೀ ನಂಜಾವಧೂತ ಸ್ವಾಮೀಜಿ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಜನ್ಮದಿನವನ್ನ ನೀರಾವರಿ ಹಕ್ಕೊತ್ತಾಯ ದಿನದ ಪರಿಕಲ್ಪನೆ ಶಿರಾ, ಮದಲೂರು, ಕಳ್ಳಂಬೆಳ್ಳ ಕೆರೆಗಳಿಗೆ ಹೇಮಾವತಿ ನೀರು ಹರಿಯಲು ಪ್ರೇರಣೆಯಾಯಿತು. ಅಲ್ಲದೆ ಅಪ್ಪರ ಭದ್ರಾ ನೀರಾವರಿ ಯೋಜನೆ ಕೂಡ ಶ್ರೀಗಳ ಹೋರಾಟಕ್ಕೆ ಸಂದ ಫಲವಾಗಿದೆ. ಎತ್ತಿನಹೊಳೆ ಯೋಜನೆಯಲ್ಲಿಯೂ ಕೂಡ ಪ್ರತಿ ಹಳ್ಳಿಗೆ ನೀರು ಕೊಡುವಂತಹ ಕ್ರಿಯಾ ಯೋಜನೆ ರೂಪುಗೊಂಡಿದೆ. ಅಪ್ಪರ ಭದ್ರಾ ನೀರಾವರಿ ಯೋಜನೆಗಳ ಕಾಮಗಾರಿ ಪ್ರಗತಿಯಲ್ಲಿದ್ದು, ಶಿರಾ ತಾಲೂಕಿನ ಬಹಳಷ್ಟು ಕೆರೆಗಳು ಭರ್ತಿಯಾಗಲಿವೆ. ಹೇಮಾವತಿ, ಅಪ್ಪರ ಭದ್ರಾ, ಎತ್ತಿನಹೊಳೆ ನೀರು ಶಿರಾ ಭಾಗಕ್ಕೆ ಹರಿದು ಶಿರಾ ತ್ರಿವೇಣಿ ಸಂಗಮವಾಗಲಿದೆ ಎಂದರು.
ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಯಮಗೌಡ ಮಾತನಾಡಿ, ಎಲ್ಲರನ್ನ ಶುದ್ಧ ಮನಸ್ಸಿನಿಂದ ಕಾಣುವ ಶಕ್ತಿ ಸ್ವರೂಪಿ ಮಾನವ ರೂಪದ ದೇವತಾ ಮಾನವ ಶ್ರೀ ನಂಜಾವಧೂತ ಶ್ರೀಗಳು. ರಾಜ್ಯದಲ್ಲಿ ಒಕ್ಕಲಿಗ ಸಮುದಾಯ ಜನಗಣತಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದರೂ ಕೂಡ ಸರ್ಕಾರದ ಅವೈಜ್ಞಾನಿಕ ಜಾತಿ ಗಣತಿಯಿಂದ ಸಮುದಾಯ ಗೊಂದಲದಲ್ಲಿದೆ. ಇಂತಹ ಸಂಕಷ್ಟ ಸಮಯದಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಹೋರಾಟ ಅಗತ್ಯವಾಗಿದೆ. ಶಿರಾ ತಾಲೂಕಿಗೆ ಹೇಮಾವತಿ ನೀರು ಹರಿಯಲು ಪ್ರೇರಣೆಯಾದ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ಹೆಸರನ್ನ ಮದಲೂರು ನಾಲೆಗೆ ಇಡುವ ಸಂಕಲ್ಪ ಭಕ್ತರದಾಗಿದ್ದು, ಈ ವಿಚಾರ ಸದನದಲ್ಲಿ ಪ್ರಸ್ತಾಪಿಸುವುದಾಗಿ ತಿಳಿಸಿದರು.
ಮಾಡ್ತೇನೆ. ಇಲ್ಲಿ ಈ ಸರ್ವಕಾಲಿಕ ಸತ್ಯ, ಲಿಂಗಾಯತರು ಇರ್ಬೋದು, ಎರಡನೇ ಸ್ಥಾನದಲ್ಲಿ ಒಕ್ಕಲಿಗರು ಇರ್ಬೋದು, ತದನಂತರ ಬರ್ತಕ್ಕಂಥ ಬೇರೆ ಬೇರೆ ಜಾತಿಗಳು, ಇದು ಎಲ್ಲರಿಗೂ ಗೊತ್ತಿರುವಂತ ಇದೊಂದು ರೀತಿ ಓಪನ್ ಸೀಕ್ರೆಟ್, ಒಂದು ತೆರೆದ ಸತ್ಯ ಇದು. ಆದ್ರೂ ಕೂಡ ಎಲ್ಲ ಒಂದು ಕಡೆ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ರೀತಿ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದೆ. ಇದು ಬೇಕಾಗಿತ್ತ? ಇವತ್ತು ಕೂಡ ಅವರು ಹೇಳ್ತಾರೆ, ಇಲ್ಲ ಇಲ್ಲ ನಾವು ಜಾತಿ ಗಣತಿ ಮಾಡ್ಲಿಲ್ಲ, ನಾವು ಒಂದು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಮೀಕ್ಷೆ ಮಾಡಿದ್ವಿ ಅಂತ. ಆದ್ರೆ ಅದೇ ಅವರು ಹೇಳ್ತಾರೆ, ಎಲ್ಲ ಕಡೆ ಬ್ರ್ಯಾಂಡ್ ಮಾಡ್ತಾರೆ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತೆ ಎಲ್ಲರೂ ಕೂಡ ಹೇಳ್ತಾರೆ, ಇಲ್ಲ ಇಲ್ಲ ಇದು ಜಾತಿ ಗಣತಿ. ಆದ್ರೆ ಅದನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಹೇಳ್ತಾರೆ ಇದು ಜಾತಿ ಗಣತಿ ಅಲ್ಲ ಅಂತ. ಇದು ಬೇಕಾಗಿತ್ತ? 600 ಕೋಟಿ ರೂಪಾಯಿ ಸರ್ಕಾರದ ಹಣವನ್ನ ಖರ್ಚು ಮಾಡಿ ಇದೆಲ್ಲ ಮಾಡಿ ಆಯ್ತು. ಈಗ ಅಲ್ಲಿ ಎಷ್ಟು ಜನ, ನಾವೆಲ್ಲ ಆತ್ಮಾವಲೋಕನ ಮಾಡ್ಕೊಳ್ಳೋಣ. ನನಗ್ ಗೊತ್ತಿದ್ದಂಗೆ ನಮ್ಮ ಮನೆಗಾಗ್ಲಿ ಅಥವಾ ನಮ್ಮ ಸಂಬಂಧಿಕರು ಅಥವಾ ನಮ್ಗೆ ಗೊತ್ತಿರೋ ಯಾರೇ ಮನೆಗಾಗ್ಲಿ ಆ ಜಾತಿ ಗಣತಿ ಮಾಡಿರೋರು ಹೋಗಿ ಮಾಡಿರುವಂತ ಉದಾಹರಣೆ ಇಲ್ಲ. ಹಾಗಾಗಿ ಈ ರೀತಿ ಗೊಂದಲ ಸೃಷ್ಟಿ ಮಾಡುವಂಥದ್ದು ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ಬೇಕು ಅಂತ ಹೇಳಿದ್ರೆ, ಈ ರೀತಿ ಸಮುದಾಯ ಸಂಕಷ್ಟದಾಗಿದ್ದಾಗ ನಮ್ಗೆ ಮೊದಲು ಕಾಣೋದು ಹೋರಾಟ ಮನೋಭಾವ ಇರ್ತಕ್ಕಂಥ ನಮ್ಮ ನಂಜಾವಧೂತ ಶ್ರೀಗಳು. ಎಲ್ಲ ಒಂದ್ ಕಡೆ ಈಗಾಗಲೇ ಅವರು ಆಲೋಚನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಇದನ್ನ ತೆಗೆದುಕೊಂಡು ಹೋಗ್ಬೇಕು. ಈಗಾಗಲೇ ಏನ್ ನಮ್ಮ ಲಿಂಗಾಯತರು ಮತ್ತೆ ವೀರಶೈವ ಲಿಂಗಾಯತ ಸಮಾಜದವರು ಕೂತ್ಕೊಂಡು ಆ ಸ್ವಾಮೀಜಿಗಳು ಸ್ಪಷ್ಟವಾದ ಸಮಾಜಕ್ಕೆ ಸಂದೇಶ ಕೊಟ್ಟಿದ್ದಾರೆ, ಇದ್ರ ವಿರುದ್ಧ ಒಂದು ಪ್ರಬಲವಾದಂತಹ ಹೋರಾಟ ಆಗ್ಬೇಕಾಗತ್ತೆ ಅಂತೇಳಿ. ಹಾಗಾಗಿ ನಾವು ಕೂಡ ಸ್ವಾಮೀಜಿಗಳ ಒಂದು ಆದೇಶಕ್ಕೆ ಕಾಯ್ತಾ ಇದ್ದೇವೆ. ಇದನ್ನ ಯಾವ ರೀತಿ ನಾವು ಇದನ್ನ ಮಾಡಬೇಕು, ಯಾವ ರೀತಿ ಹೋರಾಟ ಮಾಡ್ಬೇಕು, ಮತ್ತೆ ಯಾವ ರೀತಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು ಅಂತೇಳಿ. ಯಾಕೆಂದ್ರೆ ಶಾಂತವಾಗಿದ್ದಂತ ತಿಳಿ ನೀರನ್ನ ಅದನ್ನ ಕಲಕಿ ಬಗಡ ಮಾಡುವಂತ ವ್ಯವಸ್ಥೆ ಇದೆಯಲ್ಲ, ನಾವೆಲ್ಲ ಅಣ್ಣ ತಮ್ಮಗಳ ತರ ಬಡ್ಕೊಂಡು ಹೋಗ್ತಾ ಇರೋಂಥದ್ದು ಜಾತಿ ವ್ಯವಸ್ಥೆನಲ್ಲಿ. ಅದನ್ನ ಬಿಟ್ಬಿಟ್ಟು ಅದನ್ನ ಕಲಕಿ ಇವತ್ತು ನಮ್ಮ ನಮ್ಮ ಮಧ್ಯೆ ಬೇರೆ ಬೇರೆ ರೀತಿ ನಮ್ಮಲ್ಲಿ ಏನೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಒಕ್ಕಲಿಗರು ಜನಸಂಖ್ಯೆಯಲ್ಲಿ ನಾವ್ ಎರಡನೇ ಸ್ಥಾನದಲ್ಲಿದ್ದೀವಿ. ಅವ್ರು ಏನು ಬರ್ಕೊಂಡು ಏನು ಮಾಡಿದ್ರು ಕೂಡ ಅಲ್ಟಿಮೇಟ್ಲಿ. ಆದ್ರೆ ಇವತ್ತು ಮೀಸಲಾತಿಗಾಗಿ ಅಂತ ಹೇಳಿದಾಗ ನಾವೆಲ್ಲ ಎಚ್ಚೆತ್ಕೋಬೇಕಾಗತ್ತೆ.
ಈಗ ಯಾರನ್ನು ನಾವು ಇಲ್ಲಿವರೆಗೆ ಸ್ವಾಮೀಜಿ ಅಲ್ಪಸಂಖ್ಯಾತರಂತ ಕರೀತಾ ಇದ್ವಿ. ಆಶ್ಚರ್ಯ ಏನಂತ ಹೇಳಿದ್ರೆ 75 ಲಕ್ಷ ಜನಸಂಖ್ಯೆ ಇದೆ ಅಂತ ಹೇಳಿ 75 ಲಕ್ಷ ಜನಸಂಖ್ಯೆ ಇರೋರು ಅಲ್ಪಸಂಖ್ಯಾತರು ಹೇಗಾಗ್ತಾರೆ? ಕುಂಚಿಟಿಗ ಸಾರಿ ಒಕ್ಕಲಿಗ ಕುಂಚಿಟಿಗ ಒಕ್ಕಲಿಗ ಉಪಜಾತಿಗಳೇನಿದಾವೆ ಇವೆಲ್ಲ ಸೇರಿ 60 ಲಕ್ಷ ಜನ ಜನಸಂಖ್ಯೆ ಸುಮಾರು ತೋರಿಸಿದ್ದಾರೆ. ಹಾಗಾದ್ರೆ ಇಲ್ಲಿ ಅಲ್ಪಸಂಖ್ಯಾತರು ಯಾರು? ಒಕ್ಕಲಿಗರ ಅಥವಾ ಮುಸಲ್ಮಾನರ ಅಥವಾ ಲಿಂಗಾಯತರ ಯಾರು ಅಂತ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಸ್ವಾಮೀಜಿಗಳಲ್ಲಿ ಒಂದು ಅವರ ಪಾದಾರವಿಂದಗಳಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ಇದು ಸಂಕಷ್ಟದ ಸಮಯ, ಸಮುದಾಯಕ್ಕೆ ವಿಶೇಷವಾಗಿ ಸಂಕಷ್ಟದ ಸಮಯ ಇದೆ. ಯಾವ ರೀತಿ ತಾವು ಈ ಸಮುದಾಯಕ್ಕೆ, ಈ ಭಾಗದ ರೈತರಿಗೆ ಒಂದು ಪರವಾಗಿ ಹೋರಾಟ ಮಾಡಿ ಒಂದು ನೀರಾವರಿ ಅವರ ಒಂದು ಆತ್ಮವಿಶ್ವಾಸದ ಸಂಕೇತ. ಇವತ್ತು ನಮ್ಮ ಸ್ವಾಮೀಜಿಗಳು ರೈತಾಪಿ ಜನರ ಆತ್ಮವಿಶ್ವಾಸದ ಸಂಕೇತ. ಏನಾದ್ರೂ ತೊಂದರೆ ಆದ್ರೆ ನಮ್ಮ ಸ್ವಾಮಿಗಳು ಇದ್ದಾರೆ ಅನ್ನೋ ಒಂದು ಧೈರ್ಯ ನಮ್ಮ ರೈತಾಪಿ ಜನಗಳಲ್ಲಿ ಇದೆ. ಹಾಗಾಗಿ ಅದೇ ರೀತಿ ಸಮುದಾಯ ನಮ್ಮ
ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ ಮಾತನಾಡಿ, ಶಿರಾದಂತಹ ಬಯಲು ಸೀಮೆಗೆ ಯಾವುದಾದರೂ ಒಂದು ಮೂಲದಿಂದ ನೀರು ಕೊಡಲೇಬೇಕು ಎಂಬ ನಂಜಾವಧೂತ ಶ್ರೀಗಳ ಸಂಕಲ್ಪದ ಹೋರಾಟ ಯಶಸ್ವಿಯಾಗಿ ಮದಲೂರು, ಕಳ್ಳಂಬೆಳ್ಳ ಕೆರೆಗಳಿಗೆ ಹೇಮಾವತಿ ನೀರು ಹರಿಯಲು ಪ್ರೇರಣೆಯಾಯಿತು. ಅನ್ನದಾತನಿಗೆ ಅನ್ಯಾಯವಾದಾಗ ಹೋರಾಟ ಮಾಡಿ ನ್ಯಾಯ ಒದಗಿಸುವ ಶ್ರೀಗಳ ಹೋರಾಟ ಜನಮೆಚ್ಚುವಂತಹದ್ದು. ಬಯಲು ಸೀಮೆಗೆ ನೀರು ಹರಿಯಲು ಕಾರಣಗಳಾದ ಶ್ರೀಗಳ ಹೆಸರನ್ನ ಮದಲೂರು ಕಾಲುವೆಗೆ ನಾಮಕರಣ ಮಾಡಿ ಶ್ರೀಗಳಿಗೆ ಗೌರವಿಸುವಂತಹ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡಬೇಕಿದೆ ಎಂದರು. ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ಮಾತನಾಡಿ, ಶಿರಾ ತಾಲೂಕಿನಲ್ಲಿ ಅಂತರ್ಜಲ ಹೆಚ್ಚಳ ಕಂಡಿದೆ ಎಂದರೆ ಅದಕ್ಕೆ ಶ್ರೀಗಳೇ ಕಾರಣ. ಹೇಮಾವತಿ ನೀರು ಕಳ್ಳಂಬೆಳ್ಳ, ಶಿರಾ, ಮದಲೂರು ಕೆರೆಗಳಿಗೆ ಹರಿದು ಕೆರೆಗಳು ಭರ್ತಿಯಾಗಿರುವ ಕಾರಣ ಅಂತರ್ಜಲ ಮಟ್ಟ ಹೆಚ್ಚಳವಾಗಿದೆ. ಇದಕ್ಕೆ ಶ್ರೀಗಳ ನೀರಾವರಿ ಹಕ್ಕೊತ್ತಾಯ ದಿನವೇ ಪ್ರೇರಣೆ ಎಂದರು. ಇನ್ನು ಒಕ್ಕಲಿಗರ ಸಂಘದ ನಿರ್ದೇಶಕ ಹನುಮಂತರಾಯಪ್ಪ ಕೂಡ, ಅಧ್ಯಕ್ಷ ಪಿಆರ್ ಮಂಜುನಾಥ್, ನಾರಾಯಣ ಆಚಾರ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಸ್ ರಾಮಕೃಷ್ಣ, ನಗರಸಭಾ ಸದಸ್ಯರಾದ ಅಂಜಿನಪ್ಪ ರಾಮು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮುದಿಮುಡು ರಂಗಸ್ವಾಮಿ, ಜೆಡಿಎಸ್ ಮುಖಂಡ ಯಶೋಧರ, ಮದಲೂರು ನರಸಿಂಹಮೂರ್ತಿ, ರೈತ ಮುಖಂಡ ವರಕೇರಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪ್ರಕಾಶ್ ಗೌಡ, ಒಕ್ಕಲಿಗರ ಜಾಗೃತಿ ಅಧ್ಯಕ್ಷ ವಿಕೆ ವೀರಖ್ಯಾತರಾಯ, ಅಂಜನಮೂರ್ತಿ, ಗ್ಯಾದಿಗುಂಟೆ ತಿಪ್ಪಸ್ವಾಮಿ, ಮಾಲಿ ಸುರೇಶ್, ಲಿಂಗದಹಳ್ಳಿ ಚೇತನ್ ಕುಮಾರ್, ಎಂಜಲಗೆರೆ ಮೂರ್ತಿ, ಮಂದಲಹಳ್ಳಿ ನಾಗರಾಜು, ನಾದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಪುನೀತ್ ಗೌಡ, ಪಾರ್ಥ, ತಮ್ಮಣ್ಣ, ಲಕ್ಕನಹಳ್ಳಿ ಮಂಜುನಾಥ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕೆಎಂ ಶ್ರೀನಿವಾಸ್, ನಂಜೇಗೌಡ, ಮಂಜುನಾಥ್ ಸೇರಿದಂತೆ ಸಹಸ್ರಾರು ಭಕ್ತರು ವರ್ಧಂತಿ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು.